ನೋಡಿ ಸರ್, ಬರೀ ನೂರ ಹತ್ತು ರೂಪಾಯಿ.
ಬರೀ ನೂರ ಹತ್ತು.
ಬರೇ ನೂರ ಹತ್ತು. ಅಂಗಡಿಯಲ್ಲಿ ಆಫರ್ ಹಾಕ್ಬೇಕು, ಸಾವಿರಕ್ಕೆ ಐದ್ ಶರ್ಟ್ ಮಾರ್ಬೇಕು ಅಂದ್ರೆ ನನ್ನ ಹತ್ರ ಬನ್ನಿ. ಬರೀ ನೂರ ಐವತ್ತು ರೂಪಾಯಿ ನೋಡಿ ಐಟಮ್ ಕೊಡ್ತಾ ಇದೀನಿ. ಇದೆಲ್ಲ ಬರೀ ನೂರ ಐವತ್ತು ರೂಪಾಯಿ. ಬಂದ್ ತಗೊಂಡೋಗಿ ನೂರ ಐವತ್ತು ರೂಪಾಯಿ. ಬಂದ್ ಆರ್ಸ್ಕೊಂಡು ಹೋಗ್ಬೇಕು. ಮೂಟೆ ಮೂಟೆ ಗಟ್ಲೆ ತಗೊಂಡೋಗಿ ನೂರ ಎಪ್ಪತ್ತು ರೂಪಾಯಿ ಬರೀ.
ಬರೀ ನೂರ ಎಪ್ಪತ್ತು.
Only one seventy. ಇದು ನೋಡಿ, ಬರೀ ನೂರ ಐವತ್ತು ರೂಪಾಯಿ.
ಆಫೀಸಲ್ ತರ.
ಅಫಿಷಿಯಲ್ ತರ. ಮನೇಲಿ ಹತ್ತು ಸಾವಿರ ತಗೊಂಡು ಮನೇಲಿ ಕುತ್ಕೊಂಡು ಆರಾಮಾಗಿ ವ್ಯಾಪಾರ ಮಾಡ್ಬೋದು. ಆ ಗ್ಯಾರಂಟಿ ನಾನ್ ಕೊಡ್ತೀನಿ ನಿಮ್ಗೆ.
ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಸಪೋರ್ಟ್ ಇರುತ್ತೆ ನಿಮ್ದು.
ಹಂಡ್ರೆಡ್ ಪರ್ಸೆಂಟ್. ಹತ್ತು ಸಾವಿರದಲ್ಲಿ ನೀವು ಮನೆಯಲ್ಲಿ ಬಿಸ್ನೆಸ್ ಮ್ಯಾನ್ ಆಗ್ಬೋದು. ಬ್ಯಾಗಿ ವಿತ್ ಪಫ್ ಪ್ರಿಂಟ್ ಇನ್ನೂರ ಅರವತ್ತು ರೂಪಾಯಿ.
ಬರೀ ಇನ್ನೂರ ಅರವತ್ತು.
ದೊಡ್ಡವ್ರು ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಮಕ್ಳು ನೋಡಿ ಹೆಂಗಿದಾವೆ.
ಅವ್ರಿಗೆ ಖುಷಿ ಪಡಿಸ್ಬೇಕು.
Double shoulder print cotton.
Okay.
ಇನ್ನೂರ ಹತ್ತು, ಇನ್ನೂರ ಮೂವತ್ತು. ಜೀರೋ ಸೈಜ್ ಇಂದ ಹಿಡಿದು ಹದಿನೈದು ವರ್ಷ ಮಗು ಅಂದ್ರೆ ಮೂವತ್ತೆಂಟು ಸೈಜ್ ವರೆಗೂ ಎಲ್ಲ ಸಿಗಲ್ಲ ನಿಮ್ಗೆ.
ಹಾ.
Colour guarantee, quality guarantee, hundred percent with after wash return ತಗೋತೀನಿ, ಅಷ್ಟು guarantee. Down shoulder only one fifty.
ಬರೀ one fifty.
Only one fifty. ನೋಡಿ, ಇಂಪೋರ್ಟೆಡ್ ಹೇಳಿದ್ನಲ್ಲ ಆಫರ್ ಹಾಕಿದೀನಿ ಅಂತ.
ಆಹಾ.
ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ನೋಡ್ತಾ ಬನ್ನಿ ಐಟಮ್ ನೂರ ತೊಂಬತ್ತು ರೂಪಾಯಲ್ಲಿ.
ಬರೀ ನೂರ ತೊಂಬತ್ತು.
ಬರೀ ನೂರ ತೊಂಬತ್ತು ಇದೆಲ್ಲ.
ಆಹಾ.
ಇದೆಲ್ಲ ಆಫರ್ ಐಟಮ್ ನೂರ ತೊಂಬತ್ತು ರೂಪಾಯಲ್ಲಿ.
ಪೂರ ಏನ್ ಸರ್, ಎಲ್ಲಾನು ಆಫರ್?
ಎಲ್ಲ ಆಫರ್. ಪಾರ್ಟಿ ವೇರ್.
ಇಲ್ಲಿ ಬಂದು ಹೋದ್ರೆ ಗೊತ್ತಾಗ್ಬಿಡುತ್ತೆ.
ಬಂದ್ ಹೋದ್ರೆ ಗೊತ್ತಾಗುತ್ತೆ.
ಹಾಯ್ ಸರ್, ನಮಸ್ತೆ.
ಹಾಯ್ ಸರ್, ನಮಸ್ಕಾರ ಸರ್.
ಸರ್, ಈಗ ನಿಮ್ಮ ಹತ್ರ ಬಂದಿದ್ದೀನಿ ಸುಲ್ತಾನ್ ಪೇಟ್ಗೆ, ಪಿಂಕಿ ಕ್ಯಾಶ್ ಅಂಡ್ ಕ್ಯಾರಿಗೆ. ಸರ್, ಈಗ ಸುಮಾರು ಇಪ್ಪತ್ತು ವರ್ಷದಿಂದ ಎಲ್ಲಾ ಹೋಲ್ಸೇಲ್ ಆಗಿ ಕರ್ನಾಟಕದಲ್ಲಿ ಕೊಡ್ತಾ ಇದ್ದೀರಾ ಬಿಸ್ನೆಸ್ ಮಾಡೋರ್ಗೆ ಅಂತ ಹೇಳಿದ್ರಿ. ಸರ್, ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್, ನಮ್ಮ ಅಂಗಡಿ ಪಿಂಕಿ ಕ್ಯಾಶ್ ಅಂಡ್ ಕ್ಯಾರಿ ಅಂತ ಇಪ್ಪತ್ತು ವರ್ಷದಿಂದ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಸುಲ್ತಾನ್ ಪೇಟೆಯಲ್ಲಿ ಲೊಕೇಟೆಡ್ ಇದೆ. Near metro station, walkable distance ಅಲ್ಲಿ ಬರ್ಬೋದು. ಎದುರುಗಡೆ ಮೆಟ್ರೋ ಪ್ಲಾಜಾ ಇದೆ. ಮೆಟ್ರೋ ಪ್ಲಾಜಾ ಇಂದ ಎದುರುಗಡೆ ಪೇಂಟ್ ಪಾರ್ಕ್ ಇದೆ. ಪೇಂಟ್ ಪಾರ್ಕ್ ಒಳಗ್ ಬಂದಿದ ತಕ್ಷಣ ಬೇಸ್ಮೆಂಟ್ ಅಲ್ಲಿ ನಮ್ಮ ಅಂಗಡಿ ಇದೆ. ಕೆಳಗಡೆ ಶರ್ಟ್ ಸಿಗುತ್ತೆ, ಫಿಫ್ತ್ ಫ್ಲೋರ್ ಅಲ್ಲಿ ಜೀನ್ಸ್ ಸಿಗುತ್ತೆ. ಆರಾಮಾಗಿ ಬನ್ನಿ, ವಿಸಿಟ್ ಮಾಡಿ ನೋಡಿ, ವೆರೈಟಿ ನೋಡಿ, ಕ್ವಾಲಿಟಿ ನೋಡಿ, ಆಮೇಲೆ ಐಟಮ್ ತಗೊಳ್ಳಿ. ಅಂಗಡಿಯಲ್ಲಿ ಆಫರ್ ಹಾಕ್ಬೇಕು, ಸಾವಿರಕ್ಕೆ ಐದ್ ಶರ್ಟ್ ಮಾರ್ಬೇಕು ಅಂದ್ರೆ ನನ್ನ ಹತ್ರ ಬನ್ನಿ. ಬರೀ ನೂರ ಐವತ್ತು ರೂಪಾಯಿ ನೋಡಿ ಐಟಮ್ ಕೊಡ್ತಾ ಇದೀನಿ. ಇದೆಲ್ಲ ಬರೀ ನೂರ ಐವತ್ತು ರೂಪಾಯಿ. ಬಂದ್ ತಗೊಂಡೋಗಿ ನೂರ ಐವತ್ತು ರೂಪಾಯಿ. ಬಂದ್ ಆರ್ಸ್ಕೊಂಡು ಹೋಗ್ಬೇಕು. ಮೂಟೆ ಮೂಟೆ ಗಟ್ಲೆ ತಗೊಂಡೋಗಿ. ಮೂಟೆ ನೋಡಿ ಸರ್, ಬರೀ ನೂರ ಹತ್ತು ರೂಪಾಯಿ.
ಬರೀ ನೂರ ಐವತ್ತು. ಬರೀ ನೂರ ಹತ್ತು.
ಬರೇ ನೂರ ಹತ್ತು. ಹುಡುಕಾಡಿದ್ರು ಸಿಗಲ್ಲ, ಏನ್ ಮಾಡಿದ್ರು ಸಿಗಲ್ಲ ನಿಮ್ಗೆ. Colour guarantee, quality guarantee, hundred percent with after wash return ತಗೋತೀನಿ, ಅಷ್ಟು ಗ್ಯಾರಂಟಿ.
ಅಲ್ವಾ?
ಬರೀ ನೂರ ಹತ್ತು ರೂಪಾಯಿ.
ಬಬಲ್ಸ್ ಬರಲ್ಲ, ಏನ್ ಬರಲ್ಲ.
ಬಬಲ್ಸ್ ಬಂದ್ರೆ, ಏನೇ ಬಂದ್ರು ರಿಟರ್ನ್ ತಗೋತೀನಿ, ಅಷ್ಟು ಗ್ಯಾರಂಟಿ.
Okay,
ಬರೀ ನೂರ ಹತ್ತು ರೂಪಾಯಿ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಇದು ನೋಡಿ, baggy with puff print.
Okay Okay Okay
ಇನ್ನೂರ ಎಂಬತ್ತು. Two eighty. Baggy with back print ಇನ್ನೂರ ಐವತ್ತು.
Okay
baggy with puff print ಇನ್ನೂರ ಅರವತ್ತು ರೂಪಾಯಿ.
ಬರೀ ಇನ್ನೂರ ಅರವತ್ತು.
ಡಬಲ್ ಪಾಕೆಟ್ ಇನ್ನೂರ ಅರವತ್ತು ಅಣ್ಣ.
ಓಕೆ ಓಕೆ ಬರೀ ನೂರ ಎಪ್ಪತ್ತು.
ಇದು ನೋಡಿ, ಟ್ವಿಲ್ ಐಟಮ್. ನೂರ ಎಪ್ಪತ್ತು ರೂಪಾಯಿ ಬರೀ. Only one seventy.
Okay ಓಕೆ ಬರೀ ಇನ್ನೂರ ಮೂವತ್ತು.
ಇದು ಡಬಲ್ ಶೋಲ್ಡರ್. ಇನ್ನೂರ ಮೂವತ್ತು. M L X L, double X L.
Okay ಆಫೀಸಲ್ ತರ.
ಇದು ನೋಡಿ, ಬರೀ ನೂರ ಐವತ್ತು ರೂಪಾಯಿ. ಅಫಿಷಿಯಲ್ ತರ ಪ್ಲೇನ್, ಪ್ರಿಂಟ್, ಚೆಕ್ಸ್ ಎಲ್ಲ ಸಿಗುತ್ತೆ.
ಬರೀ
ಬರೀ ನೂರ ಐವತ್ತು ರೂಪಾಯಿ.
Okay
S M L X L size ಸಿಗುತ್ತಣ್ಣ, ಬರೀ ನೂರ ಐವತ್ತು.
ಓಕೆ Okay Okay
ಇದು ನೋಡಿ, double shoulder print. cotton. ಇನ್ನೂರ ಹತ್ತು, ಇನ್ನೂರ ಮೂವತ್ತು.
ಅಷ್ಟೇ.
ಇನ್ನೂರ ಹತ್ತು, ಇನ್ನೂರ ಮೂವತ್ತು. ದೊಡ್ಡ ಸೈಜ್ ಇನ್ನೂರ ಮೂವತ್ತು, ಚಿಕ್ಕ ಸೈಜ್ ಇನ್ನೂರ ಹತ್ತು.
ಓಕೆ
ಇದು ನೋಡಿ, Korean linen with embroidery.
Embroidery.
ನೂರ ತೊಂಬತ್ತು ರೂಪಾಯಿ ಆಫರ್.
ಬರೀ ನೂರ ತೊಂಬತ್ತು.
ಬರೇ ನೂರ ತೊಂಬತ್ತು ರೂಪಾಯಿ ಆಫರ್.
ಓಕೆ
ನೂರ ತೊಂಬತ್ತು ರೂಪಾಯಿ. ಇದು ಕೊರಿಯನ್ ಲಿನನ್.
ಇದನ್ನು ಸೇಮ್.
ಹೌದೌದು, ನೂರ ತೊಂಬತ್ತು.
ಎಲ್ಲ.
ಇದು ನೋಡಿ, ಬ್ಯಾಗಿ ಪ್ಯಾಂಟ್ ಮೇಲೆ ಬ್ಯಾಗಿ ಶರ್ಟ್ ಜಾಸ್ತಿ ಓಡ್ತಾ ಇದೆ ಈಗ.
ಅಲ್ವಾ?
ಜೀನ್ಸ್ ಮೇಲೆ ಬ್ಯಾಗಿ ಜೀನ್ಸ್ ಮೇಲೆ Trending item.
Trending, trending ಇದು.
ಓಕೆ,
ಇದು ನಾನೀಗ ಆಫರ್ ಅಲ್ಲಿ ಬಿಟ್ಟಿದ್ದೀನಿ, ಬರೀ ನೂರ ಐವತ್ತು ರೂಪಾಯಿ.
ಬರೇ ನೂರೈವತ್ತು.
ಡೌನ್ ಶೋಲ್ಡರ್ ನೂರ ಐವತ್ತು ರೂಪಾಯಲ್ಲಿ.
Okay,
Down shoulder only one fifty, only one fifty.
ಬರೇ one fifty.
ನೋಡಿ ಐಟಮ್ ಹೆಂಗಿದೆ, imported variety, corduroy double pocket back print, ಇನ್ನೂರ ಇಪ್ಪತ್ತು ರೂಪಾಯಿ ಬರೀ, ಬರೀ ಇನ್ನೂರ ಇಪ್ಪತ್ತು.
Okay okay ಅಲ್ವಾ? ಬರೇ ಇನ್ನೂರ ಇಪ್ಪತ್ತು. ಓಕೆ,
ತಗೊಂಡೋಗಿ ಸಂಪಾದನೆ ಮಾಡಿ ಬಿಲ್ಡಿಂಗ್ ಮಾಡಿ. ಇಲ್ಲಿ ನೋಡಿ ನೂರ ಐವತ್ತು ರೂಪಾಯಿ ಡೌನ್ ಶೋಲ್ಡರ್ ಇಂಪೋರ್ಟೆಡ್ ವೆರೈಟಿ, ಏನಿಲ್ಲ.
ಆರಾಮಾಗಿ ಬರ್ ಅಲ್ವಾ? ಏನ್ ಕಾಂಪ್ರಮೈಸ್ ಇಲ್ಲ ಅಬ್ಬಾ
ಇಲ್ಲಿ ನೋಡಿ ಇಂಪೋರ್ಟೆಡ್ ವೆರೈಟಿ, ಪೂರ್ತಿ ಮಾರ್ಕೆಟ್ ಇನ್ನೂರ ಅರವತ್ತು ರೂಪಾಯಿ ಕಮ್ಮಿ ಇಲ್ಲ.
ಅಲ್ವಾ? ಏನ್ ಸರ್ ಬರೀ ನೂರ ತೊಂಬತ್ತು
ನನ್ನ ಹತ್ರ ಬನ್ನಿ ನೂರ ತೊಂಬತ್ತು ರೂಪಾಯಿ ಕೊಡ್ತೀನಿ, ಬರೀ ನೂರ ತೊಂಬತ್ತು. ಬಟ್ಟೆಯಲ್ಲಿ ವೆಯ್ಟ್ ನೋಡಿ, ಕ್ವಾಲಿಟಿ ನೋಡಿ ಹೆಂಗಿದೆ,
ಅಲ್ವಾ? ಕ್ವಾಲಿಟಿಯಲ್ಲಿ ಓ ಜಿ ಎಸ್ ಎಂ ನೋಡಿ ಕಾಣ್ತಾ ಇದೆ.
ಜಿ ಎಸ್ ಎಂ ಅಲ್ಲಿ ನೋಡಿ ಆಮೇಲೆ ಹೇಳಿ ನನ್ಗೆ.
ಅಬ್ಬಾ ಅಬ್ಬಾ.
ಇಲ್ಲಿ ನೋಡಿ ಕ್ವಾಡ್ರೆ ಬ್ಯಾಕ್ ಪ್ರಿಂಟ್ ಆಫರ್ ಇದು, ಬರೀ ನೂರ ತೊಂಬತ್ತು, ಬರೀ ನೂರ ತೊಂಬತ್ತು.
ಓಕೆ, ಬರೀ ನೂರ ತೊಂಬತ್ತು.
ನೂರ ತೊಂಬತ್ತು ರೂಪಾಯಿ ನೀವು ಹುಡ್ಕಾಡ್ಬೇಕು quality.
ಓಕೆ Okay
Imported variety sir. ನೋಡಿ ಬಟ್ಟೆ ನೋಡಿ ಹೆಂಗಿದೆ, ಕ್ವಾಲಿಟಿ ನೋಡಿ ಹೆಂಗಿದೆ, ಬರೀ ನೂರ ತೊಂಬತ್ತು ರೂಪಾಯಿ.
ಅಬ್ಬಾ, ಏನ್ ಸರ್ ಇದು ಸ್ವಲ್ಪ ಇದಾಗುತ್ತಲ್ವಾ? ಓಕೆ, ಹಾ ಹಾ, ಫುಲ್ ಟ್ರೆಂಡಿಂಗ್ ಇದೆ ಈಗ ಇದು. ಬರೀ ನೂರ ತೊಂಬತ್ತು,
ಮಾರ್ಕೆಟ್ಗೆ ಹೋದ್ರೆ ಇನ್ನೂರ ಎಂಬತ್ತು ಕಮ್ಮಿ ಇಲ್ಲ, ಆರಾಮಾಗಿ.
ಮುನ್ನೂರು ರೂಪಾಯಿ ತನಕ ಮಾರಾಟ ಮಾಡ್ತಾರೆ. ಓಕೆ, ಹಾ ಅಲ್ವಾ?
ಇಲ್ಲಿ ನೋಡಿ ಐಟಮ್ ನೋಡಿ, R F D, R F D item denim
R F D. Okay, denim ಇದು. ಓಕೆ, ಬರೀ ಇನ್ನೂರ ಅರವತ್ತು.
ಇನ್ನೂರ ಅರವತ್ತು ರೂಪಾಯಿ ಬರೀ, ಬರೀ ಇನ್ನೂರ ಅರವತ್ತು. ಇದು ನೋಡಿ ಸರ್ ಟ್ರೆಂಡಿಂಗ್ ಐಟಮ್ ಇದು.
ಓಹೋ, ಯಾವ ತರ ಸರ್ ಟ್ರೆಂಡಿಂಗ್?
ಇದು ಬೇಕಾ ನೀವು ಅಂಗಡಿಯಲ್ಲಿ ಮಾರಬೇಡಿ, ಬರೀ ಶೋ ಇದು ಆಚೆಗಡೆ ಶೋರೂಮ್ ತರ ನೀವು ಒಂದ್ ಪೀಸ್ ಹಾಕಿ ಎಷ್ಟು ಸಾಕು, ಮೂರ್ ಕಿಲೋಮೀಟರ್ ಇಂದ ನಿಮ್ ಅಂಗಡಿ ಕಾಣಿಸ್ಬೇಕು, ಆ ತರ ಐಟಮ್ ಇದು.
ಜನರು ಬರ್ತಾರೆ ಒಳಗಡೆ ಅಲ್ವಾ?
ಆ ತರ ಐಟಮ್ ಬರೀ ಇನ್ನೂರ ಐವತ್ತು ರೂಪಾಯಿ.
ಬರೀ ಇನ್ನೂರ ಐವತ್ತು ರೂಪಾಯಿ
ಇದು ನಿಮ್ಗೆ ಡ್ಯಾನ್ಸಿಂಗ್ ಆಗ್ಲಿ ಗ್ರೂಪ್ ಫಂಕ್ಷನ್ ಆಗ್ಲಿ ಬಹಳ ಓಡ್ತಾ ಇದೆ ಸರ್ ಈಗ, ಬರೀ ಇನ್ನೂರ ಐವತ್ತು ರೂಪಾಯಿ.
ಅಲ್ವಾ? ಅದು ಟ್ರೆಂಡಿಂಗ್ ಇದೆ ಇದು.
Yes sir.
Okay,
ಇಲ್ಲ ನೋಡಿ ಇದು ಡಬಲ್ ಪಾಕೆಟ್ ಬ್ಯಾಕ್ ಪ್ರಿಂಟ್ ಇದೆ, ಇನ್ನೂರ ನಲ್ವತ್ತು ರೂಪಾಯಿ.
ಬರೀ ಇನ್ನೂರ ನಲವತ್ತು.
ಇದು ನೋಡಿ ಲೈಕ್ರಾ ಐಟಮ್ ಕಾಟನ್ ಅಲ್ಲಿ ಇನ್ನೂರ ಇಪ್ಪತ್ತು ರೂಪಾಯಿ.
ಅಬ್ಬಾ, ಇನ್ನು ಎಲ್ಲ ಸೈಜ್ ಸಿಗುತ್ತೆ.
ಚೆಕ್ಸ್ ಇದೆ, ಪ್ರಿಂಟ್ ಇದೆ, ಎಲ್ಲ ಇದೆ, ಇದು ಎಲ್ಲ ಸೈಜ್ ಸಿಗುತ್ತೆ. ಇಲ್ಲಿ ನೋಡಿ ಇನ್ನೂರ ಅರವತ್ತೈದು, ಇನ್ನೂರ ಎಂಬತ್ತೈದು.
ಓಹೋ,
ಇದು ನೋಡಿ ಡಬಲ್ ಪಾಕೆಟ್ ಅಲ್ಲಿ ತೋರಿಸಿದ್ನಲ್ಲ, ಕಲರ್ಸ್ ನೋಡಿ ಹೆಂಗಿದಾವೆ, ಎಲ್ಲ ಜಮ್ ಜಮ್ ಕಲರ್ಸ್.
ಓಕೆ, ಎಲ್ಲ ಕಲರ್ಸ್ ಜಮ್ ಜಮ್ ಜುಮ್ ಜುಮ್.
ಇದು ನೋಡಿ ಇಂಪೋರ್ಟೆಡ್ ಹೇಳಿದ್ನಲ್ಲ ಆಫರ್ ಹಾಕಿದೀನಿ ಅಂತ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಓಹೋ ಹೋ,
ನೋಡ್ತಾ ಬನ್ನಿ ಐಟಮ್ ನೂರ ತೊಂಬತ್ತು ರೂಪಾಯಲ್ಲಿ, ಬರೀ ನೂರ ತೊಂಬತ್ತು.
ಬರೀ ನೂರ ತೊಂಬತ್ತು.
ಇದೆಲ್ಲ ಇದೆಲ್ಲ ಆಫರ್ ಐಟಮ್ ನೂರ ತೊಂಬತ್ತು ರೂಪಾಯಲ್ಲಿ
ಓಹೋ, ಪೂರ ಏನ್ ಸರ್ ಎಲ್ಲಾನು ಆಫರ್.
ಎಲ್ಲ ಆಫರ್ ಇದು ನೂರ ತೊಂಬತ್ತು. ಅಲ್ಲಿ ನೋಡಿ ಸ್ಯಾಟಿನ್ ಐಟಮ್ ನೂರ ಎಂಬತ್ತು ರೂಪಾಯಿ ಬರೀ.
ಓಕೆ, ಬರೀ ನೂರ್.
ಪಾರ್ಟಿ ವೇರ್ ಸ್ಯಾಟಿನ್ ಪ್ರಿಂಟ್ ಇದೆಲ್ಲ ನಿಮ್ಗೆ ಸ್ಯಾಂಪಲ್ ಅಲ್ಲಿ ತೋರ್ಸೇ ಇಲ್ಲ ನಾನು ಆಕ್ಚುಲಿ.
ಓಕೆ ಅಲ್ವಾ?
ಪಾರ್ಟಿ ವೇರ್ ಬಂದ್ ಹೋದ್ರೆ ಗೊತ್ತಾಗುತ್ತೆ, ಬಂದು ಇಲ್ಲಿ ನೋಡಿದ್ರೆ ಸಾವಿರ ವೆರೈಟಿ ತೋರ್ಸಲ್ಲ ನಿಮ್ಗೆ.
ಇಲ್ಲಿ ಬಂದು ಹೋದ್ರೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಒಂದ್ ಒಂದ್ಸರಿ ವಿಸಿಟ್ ಮಾಡಿದ್ರೆ ಮುಗೀತು,
ನೂರ ಐವತ್ತು ರೂಪಾಯಿ ಹೇಳದ್ನಲ್ಲ ಪ್ರಿಂಟ್ ಚೆಕ್ಸ್ ಪ್ಲೈನ್ ಇದು ನೋಡಿ ನೂರ ಐವತ್ತು ರೂಪಾಯಿ ಇದೆಲ್ಲ, ಇದೆಲ್ಲ ನೂರ ಐವತ್ತು ರೂಪಾಯಿ.
ಎಲ್ಲ ಇದೆ ಇದ್ರಲ್ಲಿ. ಓಕೆ
ಇವತ್ತಿದೆ ನಾಳೆ ಸ್ಟಾಕ್ ಇಲ್ಲ, ಆ ತರ ಇಲ್ಲ.
ಅಲ್ವಾ?
ವೆರೈಟಿ ನಿಮ್ಗೆ ಎನಿ ಟೈಮ್ ಸಿಕ್ಕೇ ಸಿಗುತ್ತೆ, ಅಷ್ಟು ಗ್ಯಾರಂಟಿ ನಂದು.
ಓಕೆ,
ಇಲ್ಲಿ ನೋಡಿ ಇದು ಬನ್ನಿ ಡೌನ್ ಶೋಲ್ಡರ್ ಅಲ್ಲಿ ಐಟಮ್ ತೋರ್ಸದ್ನಲ್ಲ ನಿಮ್ಗೆ, ಡೌನ್ ಶೋಲ್ಡರ್ ಆಫ್ ಸ್ಲೀವ್ಸ್ ಇದೆಲ್ಲ ವೆರೈಟಿ ಬರೀ ನೂರ ಐವತ್ತು ರೂಪಾಯಿ, ಬರೀ ನೂರ ಐವತ್ತು ರೂಪಾಯಿ ಇದೆಲ್ಲ.
ಹೌದು ಹೌದು ಹೌದು, ಬರೀ ನೂರೈವತ್ತು ಕಂಪ್ಲೀಟ್ ಎಲ್ಲ.
ನಿಮ್ಗೆ ಫಂಕ್ಷನ್ ಪಾರ್ಟಿ ವೇರು ಏನೇ ಇದ್ರೆ ಬನ್ನಿ ನೀವು, ಬರೀ ಮುನ್ನೂರ ಐವತ್ತು ರೂಪಾಯಿ, ತ್ರೀ ಫಿಫ್ಟಿ, ತ್ರೀ ಫಿಫ್ಟಿ ಮಾತ್ರ.
ಆಹಾ, ಕಮೀಸ್ ಟೈಪ್ ಕಮೀಸ್ ಟೈಪ್ ಬರ ಮುನ್ನೂರು ಮಾರ್ಕೆಟ್ ಅಲ್ಲಿ ಎಂಟ್ನೂರು ತನ ಮಾರ್ತಾರೆ.
ಇಲ್ಲಿ ನೋಡಿ ಮದ್ವೆ ಗಿದ್ವೆ ಇದೆಯಾ, ಮದ್ವೆ ಗಂಡು ಬೇಕಾ, ಅದು ಇದೆ, ಮದುಮಗನೂ ಇದೆ, ಬನ್ನಿ ನೀವು, ಬರೀ ಆರ್ನೂರು ರೂಪಾಯಿ.
ಓಕೆ, ಅಬ್ಬಾ, ಮದುಮಗ ಅಲ್ವಾ? ಬರೀ ಆರ್ನೂರು ರೂಪಾಯಿ.
ಇದು ನೋಡಿ only white and black, Ganesha ಹಬ್ಬಕ್ಕಾಗ್ಲಿ ಓನ್ಲಿ ವೈಟ್ ಕುರ್ತಾ ಪೈಜಾಮಾ ಸೆಟ್ ಇದೆ.
O, white ಬೇಕಾ ಅಂತಂದ್ರೆ ಕೊಡ್ತಾರಲ್ವಾ? ಅಲ್ವಾ?
ಸೆಟ್ ಬರೀ ಇನ್ನೂರ ಐವತ್ತು ರೂಪಾಯಿ.
ಬರೀ ಇನ್ನೂರು ಎಲ್ಲ ಸೈಜ್ ಸಿಗುತ್ತೆ, ಸಿಗುತ್ತೆ ಎಲ್ಲ.
ಎಲ್ಲ ಸೈಜ್ ಸಿಗುತ್ತೆ. Board packing regular shirts thirty eight forty forty two ಮೂರು ಸೈಜ್ ಎಲ್ಲ ಸಿಗುತ್ತೆ ನಿಮ್ಗೆ.
ಓಹೋ ಹೋ, ಓಕೆ ಅಲ್ವಾ?
ಪ್ಲೈನು, ಚೆಕ್ಸು, ಪ್ರಿಂಟು ಎಲ್ಲಾ ತರ ವೆರೈಟಿ ಸಿಗುತ್ತೆ ನಿಮ್ಗೆ, ಎಲ್ಲಾ ತರ ಕಲರ್ ಸಿಗುತ್ತೆ.
ಪೂರ ರಾಶಿಗಟ್ಲೆ ಇಟ್ಬಿಟ್ಟಿದ್ದಾರೆ.
ಬರೀ ಇನ್ನೂರ ಇಪ್ಪತ್ತು ರೂಪಾಯಿ, ಬರೀ ಇನ್ನೂರ ಇಪ್ಪತ್ತು ರೂಪಾಯಿ ನಿಮಗೆ ಸಿಗುತ್ತೆ.
ಬರೀ ಇನ್ನೂರ ಇಪ್ಪತ್ತು
ಆರಾಮಾಗಿ ಬಂದು ನೀವು ಪರ್ಚೇಸ್ ಮಾಡ್ಕೋಬಹುದು.
ಅಲ್ವಾ?
ಇಲ್ಲಿ ನೋಡಿ, ಒಂದ್ ಐಟಮ್ ಇನ್ನ ತೋರಿಸ್ತೀನಿ ನಿಮ್ಗೆ ನಾನು.
ತೋರ್ಸಿ ಸರ್, ತೋರ್ಸಿ, ತೋ ವೀಕ್ಷಕರಿಗೆ ಖುಷಿ ಆಗ್ಲಿ.
With embroidery Korean linen ಐಟಮ್ ನೋಡಿ ಹೆಂಗಿದೆ.
with embroidery. ಅವ್ವ ಏನ್ ಸರ್ ಇದು ನೋಡಿದ್ರೆ ತಗೊಂಡ್ ಹೋಗ್ಬೇಕು ನನಗೆ ಅನ್ಸುತ್ತೆ ಅಲ್ವಾ?
ಬರೀ ನೂರ ತೊಂಬತ್ತು ರೂಪಾಯಿ.
ಬರೀ ನೂರ ತೊಂಬತ್ತು.
ಸೆಕ್ಷನ್ ಬಂದ್ಬಿಟ್ಟು ಎಲ್ಲ ದೊಡ್ಡ size, two X L, three X L, four X L.
ಓ ಫುಲ್ ಫ್ಯಾಟ್ ಇದ್ದವ್ರಿಗೆ, ದಪ್ಪ ಇದ್ದವ್ರಿಗೆ.
Full ಬೇಡ ದಪ್ಪ ಇರೋರಿಗೆ ಪ್ಲೈನು, ಪ್ರಿಂಟು ಎಲ್ಲ ಸಿಗುತ್ತೆ. ಇದೆಲ್ಲ ದೊಡ್ಡ ಸೈಜ್,
ಏನ್ ಸರ್ ನೋಡ್ ಅಲ್ವಾ? ಎಲ್ಲ ಸೈಜ್ ಎಲ್ಲ ಕಾರ್ನರ್ ಅಲ್ಲಿ ಇಟ್ಬಿಟ್ಟಿದ್ದೀರಾ.
ಎಲ್ಲ ತರ ಎಲ್ಲ ತರ ಸಿಗುತ್ತೆ ಸರ್ ನಿಮ್ಗೆ. ಅಂಗಡಿಗೆ ಬಂದ್ರೆ ಒಂದ್ಸಲ ನೋಡಿದ್ರೆ ನೋಡ್ತಾನೆ ಇರ್ಬೇಕು, ಆ ತರ ಐಟಮ್ ಇದಾವೆ.
ಓಕೆ
ಬನ್ನಿ ಈಗ ಇನ್ನ ತೋರಿಸ್ತೀನಿ, ಹುಡೀಸ್ ತೋರಿಸ್ತೀನಿ ಬನ್ನಿ. ನೋಡಂಗಿಲ್ಲ, ತಿರ್ಗಂಗಿಲ್ಲ, ಆ ತರ ಐಟಮ್ಗಳು ಇಲ್ಲಿ ನೋಡಿ.
ಅಬ್ಬಾ ಅಬ್ಬಾ
R colour R piece, three eighty G S M, three eighty G S M.
ಬಾ three eight G S M
ಪೂರ್ತಿ ಮಾರ್ಕೆಟ್ ಮುನ್ನೂರ ಮೂವತ್ತು ರೂಪಾಯಿ ರೇಟ್ ಇದೆ. ನನ್ನ ಹತ್ರ ಬರೀ ಇನ್ನೂರ ಎಪ್ಪತ್ತು ರೂಪಾಯಿ.
ಬರೀ ಇನ್ನೂರ ಎಪ್ಪತ್ತು.
ಇನ್ನೂರ ಎಪ್ಪತ್ತು ರೂಪಾಯಲ್ಲಿ L X L double X L ಮೂರ್ ಸೈಜ್ ಸಿಗುತ್ತೆ. ಬಟ್ಟೆ ನೋಡಿ ಹೆಂಗಿದಾವೆ.
ಓಹೋ, ಈಗ ನೆಕ್ಸ್ಟ್ ಬೇಕಾಗುತ್ತೆ ಇದನ್ನಲ್ವಾ?
ಬೇಕಾಗುತ್ತಾ? ಓ ಇದು ಹನ್ನೆರಡು ತಿಂಗಳು ಓಡುತ್ತೆ ಸರ್, ಹನ್ನೆರಡು ತಿಂಗಳು ಓಡುತ್ತೆ.
ಓಡುತ್ತಲ್ವಾ?
ಇದ್ರಲ್ಲಿ ಆರ್ ಕಲರ್ ಆರ್ ಪ್ರಿಂಟ್ ಸಿಗುತ್ತೆ ನೋಡಿ.
ಓಕೆ,
ಸ್ಟಾಕ್ ನೋಡಿ, ಈ ತರ ಒಂದೊಂದ್ ಸೈಜ್ ಅಲ್ಲಿ R colour R print, L X L double X L.
ಪೂರ ಈ ತರ ನೋಡಿ, ಈ ತರ. okay, ಹಬ್ಬ business ಮಾಡೋರಿಗೆ ಹಬ್ಬ ಅನ್ಬೇಕು
ಹಬ್ಬನ ಅವ್ರು ಬಂದವ್ರು ನೋಡ್ತಾನೆ ಇರ್ಬೇಕು ಆ ತರ.
ಅಲ್ವಾ?
ಇಲ್ಲ ಇಲ್ಲಿ ನೋಡಿ, ಸ್ವೆಟರ್ಗೆ ಸ್ವೆಟರ್ ಮಾರಿ, ಟಿ ಶರ್ಟ್ಗೆ ಟಿ ಶರ್ಟ್ ಮಾರಿ.
ಮುಗಿಯಲ್ಲ ಇದನ್ನ ಸ್ಟಾಕ್ದು ಫಿಶ್ ಅಲ್ವಾ? ಎರಡು ಟೈ ಆಗುತ್ತೆ ಅಲ್ವಾ?
ಬಟ್ಟೆ ನೋಡಿ ಹೆಂಗಿದೆ, ಬರೀ ಇನ್ನೂರ ಐವತ್ತು ರೂಪಾಯಿ, ಬರೀ ಇನ್ನೂರ ಐವತ್ತು ರೂಪಾಯಿ, ಬರೀ ಇನ್ನೂರ ಐವತ್ತು ರೂಪಾಯಿ.
ಏನ್ ಬರೀ ಇನ್ನೂರ ಐವತ್ತು. ಏನ್ ಮಾರ್ಕೆಟ್ ಅಲ್ಲಿ ಐನೂರು ರೂಪಾಯಿ ಕೆಳಗಡೆ ಕೊಡಲ್ಲ.
ಐಟಮ್ ನೋಡಿ ಹೆಂಗಿದೆ, ಸ್ಟಾಕ್ ನೋಡಿ ಅದ್ರಲ್ಲೂ ಎಂ ಎಲ್ ಎಕ್ಸ್ ಎಲ್.
ಎಲ್ಲ ಮುಗಿಯಲ್ಲ ಸರ್, ನೋಡ್ತಾ ಹೋದ್ರೆ ಎಲ್ಲ
ಬನ್ನಿ ಈಗ ನೆಕ್ಸ್ಟ್ ಮಕ್ಕಳ ಐಟಮ್ ತೋರಿಸ್ತೀನಿ ಹಂಗೆ ನಿಮ್ಗೆ.
ಕಾಂಪ್ರಮೈಸ್ ಇಲ್ಲ ನೋಡಿ. ಮಕ್ಕಳು ಇದ್ರು
ಕ್ವಾಲಿಟಿಯಲ್ಲಿ ಬಿಡಿ ನೀವು, ಮಕ್ಕಳಿಗೆಲ್ಲ ಜಮ್ ಜಮ್ ಐಟಮ್ ಬೇಕು, ಆ ತರ ಐಟಮ್ಗಳೆಲ್ಲ ಇದು ನೂರ ಇಪ್ಪತ್ತು ರೂಪಾಯಿಂದ ಹಿಡಿದು ಇನ್ನೂರ ಎಂಬತ್ತೈದರವರೆಗೂ ಸಿಗುತ್ತಣ್ಣ.
ಜಮ್ ಜಮ್ ಜುಮ್ ಜುಮ್ ಅನ್ಬೇಕಾಗ್ಯದ ಅಲ್ವಾ? ಅಬ್ಬಾ ಬಾ ಬಾ ಬಾ, ಮಕ್ಳಿಗೆ ಹಾಕೊಂಡ್ರೆ ಮುಗ್ದೋಯ್ತು ಆಟ.
ಮಕ್ಳು ದೊಡ್ಡವ್ರಿಗೆ ಹಾಕ್ ದೊಡ್ಡವ್ರ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಮಕ್ಳಿಗ್ ನೋಡಿ ಹೆಂಗಿದಾವೆ.
ಓಕೆ ಸೂಪರ್. ಮಕ್ ಅವ್ರಿಗೆ ಖುಷಿ ಪಡಿಸ್ಬೇಕಲ್ವಾ ತಂದೆಯವ್ರಿಗೆಲ್ಲ?
ಆ ಐಟಮ್ ನೋಡಿ, ಬಟ್ಟೆಗಳು ನೋಡಿ ಹೆಂಗಿದಾವೆ, ಕಲರ್ಗಳು ನೋಡಿ, ಕಲರ್ಗಳು ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಆ ತರ ಐಟಮ್ಗಳೆಲ್ಲ ಮಕ್ಕಳಲ್ಲಿ.
ಓಹೋ ಹೋ, ಅಬಾ ಬಾ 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 ಹೋ ಹೋ, ಅಬಾ ಹಾ ಹಾ ಹೋ ಹೋ ಅಲ್ವಾ?
ಪೀಸ್ ನೋಡಂಗಿಲ್ಲ, ಅಂಗಡಿಯಲ್ಲಿ ಇಟ್ಟಿದ್ರೆ ಕಸ್ಟಮರ್ ಬಂದ್ ಹಂಗೆ ತಗೊಂಡೋಗ್ಬೇಕು ಆ ತರ ಐಟಮ್.
ಹಂಗೆ ತಗೊಂಡ್ ಹೋಗಿ ಮಕ್ಳಿಗೆ ಹಾಕಿ ಬಿಡ್ಬೇಕ.
ಆ ತರ ಆ ತರ ಜಮ್ ಜಮ್.
ಆ ಜಮ್ ಜಮ್ ಜುಮ್ ಜುಮ್ ಅಬಾ ಬಾಬಾ ಬಾಬಾ ಹೋ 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 ಗಟ್ಲೆ ಇದೆ ಅಲ್ಲ?
ಇಲ್ಲಿ ನೋಡಿ ಕಲರ್ ನೋಡಿ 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 ರಾಶಿನ ನೋಡಿ ಹಂಗೆ ತೋರಿಸ್ತಾ ಹೋಗಿ ಅಂಗಡಿಗೆ
ಅಬಾ ಬಾಬಾ ಸರ್, ಹೋ ಹೋ ಓಕೆ ಸರ್, ಎರಡು ಟೈಪ್ ಮಾಡ್ಬೋದು, ಮಕ್ಕಳದನ್ನ ಕಿಡ್ಸ್ದನ್ನ ಆಮೇಲೆ ದೊಡ್ಡವ್ರದನ್ನ ಮಾಡ್ಕೋಬಹುದು ಸೇಲ್
ನೋಡಿ ನೋಡಿ ಎಲ್ಲ ಎಲ್ಲಾನು. ಸಾರ್ ಹೇಳದ್ನಲ್ಲ, ಹತ್ತು ಸಾವಿರ ತಗೊಂಬನ್ನಿ ಮನೇಲಿ ಬಿಸ್ನೆಸ್ ಮ್ಯಾನ್ ಆಗಿ,
ಅಲ್ವಾ? ಎಲ್ಲ ನಿಮ್ ಸಪೋರ್ಟ್ ಇರ್ಬೇಕು.
Hundred percent support sir.
Okay,
ಕೆಲವ್ರು ಬರೀ ಹೇಳ್ತಾರೆ, ನಾವ್ ಹೇಳಲ್ಲ, ಮಾಡಿ ತೋರಿಸ್ತೀವಿ.
ಮಾಡಿ ತೋರಿಸ್ತೀರಲ್ವಾ? ಟ್ರೆಂಡ್ ಅವಶ್ಯಕತೆ ಇಲ್ಲ, ಮಕ್ಕಳೇ ಎಲ್ಲ ಇದು ಎಲ್ಲ ದೊಡ್ಡವ್ರ ಸೆಕ್ಷನ್.
ಇದು ಮಕ್ಳು ಸೆಕ್ಷನ್, ಮೊದ್ಲು ನೋಡಿ ದೊಡ್ಡವ್ರ ಸೆಕ್ಷನ್.
ಓಕೆ,
ಮೇಲ್ಗಡೆ ಜೀನ್ಸ್ ಸಿಗುತ್ತೆ ಮಕ್ಳದು.
ಎಲ್ಲ
ನೋಡ್ತಾ ಹೋಗಿ ನೀವು ಅಷ್ಟೇ ನೋಡ್ತಾ ಬಂದವರು ಐದ್ ಅವರ್ ನಮ್ಮ ಅಂಗಡಿ ಬಿಟ್ಟು ಆಚೆ ಹೋಗಂಗಿಲ್ಲ, ಅಷ್ಟು ವೆರೈಟಿ ಇದಾವೆ.
ಅಲ್ವಾ?
ಐದ್ ಅವರ್ ನೀವು ನೋಡ್ತಾನೆ ಇರ್ಬೇಕು, ಅಷ್ಟು ವೆರೈಟಿ ಸಿಗುತ್ತೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ.
ಖಂಡಿತ ಸರ್. ಓಕೆ ಸರ್, ಈಗ ದಸರಾ ದೀಪಾವಳಿ ಇದೆ, ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿಗೆ ನೀವು ಒಂದ್ ಏನ್ ಮೋಟಿವೇಶನ್ ಹೇಳ್ತೀರಾ ಸರ್?
ಸರ್ ಮೋಟಿವೇಶನ್ ಅದೇ ಹೇಳೋದು, ಹತ್ತು ಸಾವಿರ ತಗೊಂಬನ್ನಿ, ಆರಾಮಾಗಿ ಕೂತ್ಕೊಂಡು ಬಿಸ್ನೆಸ್ ಮಾಡಿ, ಬಿಸ್ನೆಸ್ ಮ್ಯಾನ್ ಆಗಿ.
ಅಲ್ವಾ?
ಯಾರ ಕೈ ಕೆಳಗೆ ಕೆಲಸ ಮಾಡ್ಬೇಕಾಗಿಲ್ಲ.
ನಿಮಗ್ ನೀವೇ ಬಾಸ್.
ನಿಮಗ್ ನೀವೇ ಬಾಸು, ನಿಮಗ್ ನೀವೇ ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು.
Okay okay sir, thank you.
ಆಯ್ತು, Thank you very much.